ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಅನ್ಮೇಶ್ ನಾಯಕ. ಎಸ್ ವೀಕ್ಷಕರೇ, ಅಂಡ್ ಈ ಒಂದು ಸಂತೆ ಮಾರ್ಕೆಟ್ ಯಾವುದು ಅಂತೀರಾ? ರಾಯಚೂರು ಜಿಲ್ಲೆಯ ಹಟ್ಟಿ ಪಟ್ಟಣದ ಸಂತೆ ಮೈದಾನ. ಇಲ್ಲಿ ನೋಡ್ತಾ ಇದ್ರ, ಅರೇ ಟ್ಯಾಕ್ಸ್ ತಗೊಂತಾರೆ, ಈ ಸಂತೆ ಮೈದಾನ ಮಾತ್ರ ಅಭಿವೃದ್ಧಿ ಮಾಡಿಲ್ಲ, ಗಬ್ಬೆದ್ದು ನಾರ್ತಾ ಇದೆ, ಕೆಸರು ಗದ್ದೆ ಥರ ಆಗಿದೆ. ಪಾಪ ಅಲ್ಲಿ ಸಾರ್ವಜನಿಕರು ಓಡಾಡೋಕ್ಕಾಗ್ತಾ ಇಲ್ಲ ಮತ್ತು ವ್ಯಾಪಾರಸ್ಥರು ಸರಿಯಾದ ರೀತಿ ವ್ಯಾಪಾರ ಮಾಡೋಕ್ಕಾಗ್ತಾ ಇಲ್ಲ. ಟ್ಯಾಕ್ಸ್ ತಗೊಂತಾರೆ, ಸರಿಯಾದ ರೀತಿ ಸಂತೆ ಮೈದಾನ ಅಭಿವೃದ್ಧಿ ಪಡಿಸಿಲ್ಲ. ಇಡೀ ಪಾಪ ಸಾರ್ವಜನಿಕರಾಗಿರ್ಬೋದು ಹಾಗೂ ವ್ಯಾಪಾರಸ್ಥರು ಇಡೀ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಇಡೀ ಶಾಪ ಆಗ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕ್ರಿ. ಆ ಟ್ಯಾಕ್ಸ್ ತಗೊಂತೀರಾ, ಒಂದು ಸಂತೆ ಮೈದಾನನ ಅಭಿವೃದ್ಧಿ ಪಡಿಸೋಕ್ಕಾಗ್ತಾ ಇಲ್ಲ ನಿಮ್ಮಿಂದ. ನೋಡಿ, ಸಾರ್ವಜನಿಕರ ಹತ್ರ ಮಾತಾಡ್ಸೋಣ, ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಕುಂತ ಹೆಂಗ್ ವ್ಯಾಪಾರ ಮಾಡಕತ್ರಿ?
ಏನು ಮಾಡೋದು ಸರ್, ಹೊಟ್ಟೆ ತಿಪ್ಪಲ ಒಂದಿದೆ ಅಲ್ಲ. ಈಗ ಟ್ಯಾಕ್ಸ್ಗೆ ಅಂದೇಳಿ ಟ್ಯಾಕ್ಸ್ ಕಟ್ಟಲಿಲ್ಲ ಅಂದ್ರಪ್ಪ ಅಂದ್ರೆ ಈ ಟ್ಯಾಕ್ಸ್ನವ್ರು ಬಂದ್ಬಿಟ್ಟು ಮಾಲೆಲ್ಲ ಅಲ್ಲ ಚೋಲಿ ಮಾಡಿ ಹಾಕ್ತಾರ. ಆಮೇಲೆ ಅದ್ರಪ್ಪ ನಮ್ಮ ವ್ಯಾಪಾರಸ್ಥರು ಯಾರು ಬರ್ತಾ ಇಲ್ಲ. ಈ ಕೆಸರು ನೋಡಿಬಿಟ್ಟು, ಗೆದ್ದೆ ನೋಡಿಬಿಟ್ಟು ತಿಂಗಳಾಗಟ್ಟೆ ಮಳೆ ಎತ್ತಿದ್ರಪ್ಪ ಅಂದ್ರೂ ಪಂಚಾಯತರು ನೋಡಿಬಿಟ್ಟು ನೋಡಿದ್ರಪ್ಪ ಅಂದ್ರೂ ಹಂಗೆ ನೋಡ್ಲಾರ್ದಂಗೆ ಹೋಗ್ತಾ ಇದ್ದಾರೆ. ನಾವು ಮೂರು ಟ್ರಿಪ್ ಮರಮ್ ಹಾಕ್ತೀವಿ ಅಂತಾರೆ, ಮೂರು ಟ್ರಿಪ್ ಹಾಕಿಲ್ಲ, ಎಷ್ಟು ಹಾಕಿಲ್ಲ. ಇಲ್ಲಿ ನೋಡ್ರಿ ಕೆಸರು ಗೆದ್ದೆ ಯಾವ ಥರ ಆಗಿದೆ ನೋಡ್ರಿ ಇದು. ಯಾರು ಬರ್ತಾ ಇಲ್ಲ, ಗಿರಾಕಿಗಳೇ ಬರ್ತಾ ಇಲ್ಲ ನಮ್ಮ ಹತ್ರ ಯಾರು. ಒಂದೊಂದು ತಿಂಗಳು ಮಳೆ ಇಟ್ಟಿದ್ರಪ್ಪ ಅಂದ್ರೆ ಎಲ್ಲ ಚೀಫ್ ಆಫೀಸರ್ ಬಂದು ಹೋಗ್ತಾರೆ, ಎಲ್ಲರೂ ಬಂದು ಹೋಗ್ತಾರೆ. ಯಾರು ಬಂದ್ಬಿಟ್ಟು ಯಾರು ಕೆಲಸನೇ ಮಾಡ್ತಾ ಇಲ್ಲ. ಟ್ಯಾಕ್ಸ್ನವ್ರು ಮಾತ್ರ ಬಂದು ಕಂಪಲ್ಸರಿ ಬಂದ್ಬಿಟ್ಟು ಟ್ಯಾಕ್ಸ್ ಕೊಡ್ಲಿಲ್ಲ ಅಂದ್ರಪ್ಪ ಅಂದ್ರೆ, ಏ ಕೊಡ್ಲಿಲ್ಲ ಅಂದ್ರೆ ಹೆಂಗೆ ಕೊಡ್ತೀಯ ಅಂತ ಅಂದ್ಬಿಟ್ಟು ನಮ್ಮ ಕೂಡ ಜಗಳ ಆಡ್ತಾರೆ. ಏನಪ್ಪ ರೈತರು ಬಂದ್ಬಿಟ್ಟು ಯಾವ ಥರ ಮಾಲ್ ಇಳಿಸ್ಬೇಕು ಗೊತ್ತಾಗ್ತಾನೆ ಇಲ್ಲ. ಒಟ್ಟ ರೈತರನ್ನು ಜಗಳ ಆಡ್ತಿದ್ದಾರೆ, ಯಾರಿಗೇನು ಗೊತ್ತಾನೆ ಆಗ್ತಾ ಇಲ್ಲ ಒಟ್ಟ. ಏ ನಾವು ಟ್ಯಾಕ್ಸ್ದವ್ರಿಗೆ ನಾವು ಹೇಳಿದ್ರ ಅಂದ್ರಪ್ಪ ಅಂದ್ರೆ ಟ್ಯಾಕ್ಸ್ದವ್ರು ಏನಂತಾರೆ, ಏ ನಾವು ಚೀಫ್ ಆಫೀಸರ್ಗೆ ಹೇಳಿದೀವಿ, ಅವ್ರಿಗೆ ಹೇಳಿದ್ವಿ, ಇವ್ರಿಗೆ ಹೇಳಿದ್ವಿ, ನಾವು ಅವ್ರಿಗೆ ರೊಕ್ಕ ಕೊಟ್ಟಿವಿ, ಮರುಮಾಕ್ಸಿಲ್ಲ ಅಂತ ನಮಗೆ ವಾಪಸ್ ಕೇಳ್ತಾ ಇದ್ದಾರೆ ನೋಡ್ರಿ.
ಅಲ್ಲ, ಟ್ಯಾಕ್ಸ್ ಕೊಡಲ್ಲ ಅಂದ್ರೆ ಏನಂತ ನಾವು?
ಟ್ಯಾಕ್ಸ್ ಕೊಡ್ಲಿಲ್ಲ ಅಂದ್ರೆ ಬಂದ್ರೆ ಮಾಲೆಲ್ಲ ಚಾಲಚಲಿ ಮಾಡಿ ಕೇಸ್ ಹಾಕ್ತಾನೆ ಸರ್. ಕಂಪಲ್ಸರಿ ಕೊಡ್ಲೇಬೇಕು ನೀನು ಎಷ್ಟೊತ್ತಿದ್ರು ಅಂತ ಕೇಳ್ತಾರೆ ಸರ್ ಟ್ಯಾಕ್ಸ್ ಮಾತ್ರ.
ಈಗ ಇಷ್ಟೆಲ್ಲ ವ್ಯಾಪಾರ ಮಾಡಿದ್ರಿ, ಇವತ್ತು ವ್ಯಾಪಾರ ಆಗಿದೆ?
ವ್ಯಾಪಾರ ಏನಾಗಿದೆ ಸರ್, ಇಲ್ಲಿ ನೋಡ್ರಿ ಎಲ್ಲ ವರ್ಷ ಮಾಲ್ ಹೆಂಗ್ ಉಳ್ಕೊಂಡು ನಿಂತಿದೆ ನೋಡ್ರಿ ಸರ್. ಯಾರು ಬರ್ತಾ ಇಲ್ಲ, ಗಿರಾಕಿಗಳು ಬರ್ತಾ ಇಲ್ಲ, ಮಳೆ ಒಂದಿದೆ, ಆಮೇಲೆ ಕೆಸರು ಗದ್ದೆ ಆಗ್ಬಿಟ್ಟು ಗಾಯ ಯಾರು ಬರ್ತಾ ಇಲ್ಲ ಈಗ.
ಎಷ್ಟೊತ್ತು ಹೇಳ್ತಿ ವ್ಯಾಪಾರ ಮಾಡಕತ್ತಿ?
ಸರ್ ನಾವು ಮಾಡಕ್ಕೆ ಒಂದು ಹತ್ತು ಹನ್ನೆರಡು ವರ್ಷ ಆಯ್ತು ಸರ್ ನಾವು ಮಾಡಕ್ಕೆ ಸರ್.
ಅಂದ್ರೆ ಮಳೆಗಾಲ ಬಂದಾಗಲೇ ಇದೇ ಪರಿಸ್ಥಿತಿ?
ಇದೇ ಪರಿಸ್ಥಿತಿ ಸರ್. ಮಳೆಗಾಲದಿಂದ ಯಾವಾಗ ನೋಡಿ ಇದೇ ಪರಿಸ್ಥಿತಿನೇ ಇದೆ ಸರ್. ಏನಾನ ಸ್ವಲ್ಪ ಸ್ಟ್ರಿಕ್ಟ್ ಮಾಡಿದಾಗ ಮಾತ್ರ ಬಂದ್ ಹಾಕ್ತಾರೆ, ಒಂದು ಎರಡು ಮೂರು ಟ್ರಿಪ್ ಮರಮ್ ಹಾಕ್ತಾರೆ, ಆಮೇಲೆ ಮತ್ತೆ ಯಾವ್ದು ಏನು ಮಾಡಂಗಿಲ್ಲ.
ಇಲ್ಲಿ ಕುಡಿ ನೀರಿನ ವ್ಯವಸ್ಥೆ ಇದೆಯಾ?
ಏನಿಲ್ಲ ಸರ್, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಒಂದು ಶೌಚಾಲಯ ಇಲ್ಲ, ಒಂದು ಯಾರಿಗೂ ಏನು ಒಂದು ಇಲ್ಲಿ ಬಂದಿರತಕ್ಕಂಥ ರೈತರಿಗೆ ಒಂದು ಒಂದು ಲೈಟಿನ ಕಂಬ ಕೂಡ ಇಲ್ಲ. ಬರೀ ಕತ್ತಲಲ್ಲೇ ಬಂದ್ಬಿಟ್ಟು ಯಾರನ್ನ ಕಳ್ಳರು ಬಂದ್ರಪ್ಪ ಅಂದ್ರೆ ಮೊಬೈಲ್ ತಗೊಂಡ್ ಹೋಗೋದು, ಅದನ್ನ ರೊಕ್ಕ ಕಳುವು ಮಾಡ್ಕೊಂಡು ಹೋಗೋದು, ಎಲ್ಲ ಅಷ್ಟು ಆಗಿದ್ದಾವೆ.
ಅಂದ್ರೆ ರಾತ್ರಿ ಮಾಲ್ ಇಳಿಸಿದಾಗ
ರಾತ್ರಿ ಮಾಲಿಸಿದಾಗ ಮತ್ತೆ ಆಮೇಲೆ ಇದರಲ್ಲಿ ಅಗಲತ್ತನಲ್ಲಿ ಆಗಿದ್ದಾವೆ. ದಂಡಕೋರ ಭಾಳ ಜನ ಆಗಿಬಿಟ್ಟಿದ್ದಾರೆ ಸರ್ ಇಲ್ಲಿ.
ಈ ದನಗಳು ಹೆಂಗ?
ಏ ದನಗಳದಂತ್ರ ಹೇಳಕ್ಕೆ ಇಲ್ಲ ಸರ್. ದನಗಳದು ಯಾಕಂದ್ರಪ್ಪ ಅಂದ್ರೆ ನಾವು ಈ ಥರ ಇದು ಮಾಡ್ಬೇಕಾದ್ರಪ್ಪ ಅಂದ್ರೆ, ವ್ಯಾಪಾರ ಮಾಡ್ಬೇಕಾದ್ರಪ್ಪ ಅಂದ್ರೆ ಹಿಂಗೆ ಹೊಡೆದು ಅಂದ್ರಪ್ಪ ಅಂದ್ರೆ, ಆ ಇದು ಯಾರು ಮೈ ಮೇಲೆ ಓದ್ಬಿಟ್ರು ಅಂದ್ರಪ್ಪ ಅಂದ್ರೆ ಅವ್ರು ನಮಗೆ ದಂಡ ಕೇಳ್ತಾರೆ ಸರ್. ನಮಗೆ ದಂಡ ಕಟ್ಟಂತ ಹೇಳ್ತಾರೆ, ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ ಅಂತ ಹೇಳ್ತಾರೆ.
ಮಾಡಿ ನೋಡ್ರಿ ಯಪ್ಪ.
ಹೇಳ, ಟ್ಯಾಕ್ಸ್ ಕಟ್ತೀರಲ್ಲ ನೀವು?
ಏನ್ರಿ? ಹ್ಞೂ, ಕೊಡ್ತೀವ್ರಿ.
ಟ್ಯಾಕ್ಸ್ ಕಟ್ತೀರಾ? ತಗೊಂಡೋಗ್ತಾರ ಟ್ಯಾಕ್ಸ್?
ಹ್ಞೂ ರೀ.
ಮತ್ತೆ ಏನು ಗಲೀಜ್ನಾಗ ಕುಂತಿರಲ್ಲ ಯಾಕೆ?
ಹಿಂಗ ನೋಡ್ರಿ.
ಹೊಲಸ ಹೊಲಸಾಗಿ ಬಿಡೋದ.
ಯಪ್ಪ, ಅದು ಹೇಳ್ಬಾರ್ದು.
ಅಡ್ಡಾಡಕ್ಕಿಲ್ಲ, ಪಡ್ಡಾಡಕ್ಕಿಲ್ಲ, ಮತ್ತೆ ಆಕಳು ಬಿಡ್ತಾರೆ ಹಂಗೆ.
ಯಾವ ಊರಿಂದ ಬರ್ತೀರಿ ದಿನ?
ನಿಲಗಲ್ರಿ.
ನೀಲಗಲ್ಲಿದ್ದ.
ಹಾಂ.
ಮತ್ತೆ ಇಂಥ ಗಲೀಜ್ನಾಗ ಕುಂತಿರಲ್ಲ, ಹೇಳಿರ ಪಂಚಾಯತಿಗೆ?
ಏನು ಮಾಡಮ್ರಿ, ಜಾಗ ಇಲ್ರಿ ಯಪ್ಪ.
ಏನು ಏನಂತಾರ?
ಏನಂತಾರ, ಸುಮ್ಮನೆ ಹೋತಾರ, ಟ್ಯಾಕ್ಸ್ ಇಸ್ಕೊಂತಾರ, ಹೋತಾರ.
ಹೌದಾ?
ಹಾಂ.
ಮರ ಮಿರ ಮಕ್ಕಂದ್ರೆ ಏನು ಹೇಳಿಲ್ಲ?
ಇಲ್ರಿ.
ದಿನ ಟ್ಯಾಕ್ಸ್ ಎಷ್ಟು ಕಟ್ತೀರಿ ವಾರಕ್ಕೆ?
ಮೂವತ್ತು.
ಮೂವತ್ತು ರೂಪಾಯಿ ಕೊಡ್ತೀರಿ ಟ್ಯಾಕ್ಸ್.
ಹಾಂ.
ಏನು ಗಲೀಜ್ನಾಗ ಕುಂತಿ ಅಂತ ಹೇಳಿದ್ರೆ ಬಿಡಲ್ಲ?
ಬಿಡಲ್ರಿ.
ಬಿಡಲ್ಲ.
ಅವ್ರು ಇನ್ನೊಬ್ರು ಕೆಲ ಜಾಗದಾರ ಬಿಡಗಲ್ರಿ.
ಹ್ಞೂ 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 ಹ್ಞೂ
ಎಲ್ಲೇನ ಕೂತ್ ಮಾರ್ಕೊಂಡ್ ಹೋರ ಅಂತನ್ರಿ ಆತ.
ಹೌದಾ?
ಹಾಂ.
ಏನಂತಾರ ಮತ್ತೆ ಕೊಡಲ್ಲ ಅಂದ್ರೆ ಏನಂತಾನ?
ಕೊಡಗಲ್ಲ ಅಂದ್ರೆ ಹೆಂಗ್ ಕೊಡಗಲ್ಲ ಅಂತ ತಕಡಿ ಕಾಲ್ ಕಸ್ಕೊಂಡ್ ಹೋತಾನ, ಪಲ್ಯ ಚಾರಿ ಹೋಗ್ತಾನ್ರಿ.
ಏನು ಕಸ ನೋಡ್ತಾನೆ
ಇನ್ನೆಲ್ಲ ಕಿತ್ತು ಕಿತ್ತು ಒಗದ್ ಹೋಗ್ತಾನ್ರಿ.
ಆತ? ಟ್ಯಾಕ್ಸ್ ಐತಿ ಹೇಳತ್ತ.
ಹಾಂ.
ನೀವು ಕೇಳಿದ್ರ?
ಹ್ಞೂ ರೀ.
ಮತ್ತೆ ಮರ್ಮ ಕೊಡು ಅನ್ಬೇಕಿತ್ತು.
ಯಪ್ಪ, ಯಾರು ಮಾತಾಡ್ಬೇಕ್ರಿ ಅವ್ರ ಕೂಡಗಿ?
ಇದು ಕಾಯಿಪಲ್ಯ ಏನು ಮಾಡ್ತಾನ?
ಕಿತ್ತು ಹೋಗಿತಾನ್ರಿ.
ಕಿತ್ತೋಗಿದ್ದೇನಾ?
ಹಾ.
ನೋಡಿಲ್ಲ, ಟ್ಯಾಕ್ಸ್ ಕೊಟ್ಟು ಕೇಸಿ ನಾವು ಎಂಥ ಜಾಗದಾಗ ಕುಂದಿರ್ಬೇಕು? ಆ ಏನೋ ತೊಂದರೆ ಆದ್ರೆ ನಮ್ಗೆ ಯಾರು ನೋಡೋರು ಬಡವ್ರಿಗೆ? ನೋಡ್ರಿ, ಎಷ್ಟು ರಜೆ ಐತೆ ಹಿಂದ ಮುಂದ, ಇಂಥ ರಜೆನಾಗ ಕುಂತ ವ್ಯಾಪಾರ ಮಾಡ್ಬೇಕು ನಾವು.
ಅಲ್ಲ, ಕೆಸರ ಕುಂತಿರ ನಿಮ್ಗೆ ವ್ಯಾಪಾರ ಆಕತ್ತದ?
ಆ ಎಲ್ಲಿ ಆಗಕತ್ತೈತ್ರಿ? ಎಲ್ಲ ಮಾಲ್ ಇಟ್ಕೊಂಡ್ ಕುಂತೀವಿ ನೋಡ್ರಿ ಮುಂದ, ಎಲ್ಲೇ ವ್ಯಾಪಾರ ಆಗುತ್ತೆ ನಮ್ಮ ಗಿರಾಕಿ ನೋಡಿ ಮುಂದಕ್ಕೆ ಹೊಂಟಾರ್ರಿ.
ಹ್ಞೂ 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 ಎಷ್ಟು ಕಟ್ತೀರಿ ಟ್ಯಾಕ್ಸ್?
ಟ್ಯಾಕ್ಸ್ ಮೂವತ್ತು ರೂಪಾಯಿ ಕೊಡ್ತೀರಿ.
ಅಲ್ಲ, ಕಟ್ಟಲ್ಲ ಅಂದ್ರೆ ಏನಂತಾನತ್ತ?
ಏನ್ ಅನ್ನಂಗಿಲ್ರಿ, ಹೇಳ್ರಿ ಅವ್ರಿಗೆ ಹಾಕ್ಸ್ತಾರ ಅಂತಾರ.
ಯಾರಿಗೆ ಹೇಳ್ಬೇಕಂತ?
ನಿಮ್ಗೆ ಪಂಚಾಯತ್ ಅವ್ರಿಗೆ ಹೇಳ್ಬೇಕು.
ಪಂಚಾಯತಿಗೆ ಹೇಳ್ಬೇಕಂತನಾ?
ಹಾ, ಪಂಚಾಯತ್ ಅವ್ರ ಹಾಕ್ಸ್ಬೇಕ್ರಿ.
ಹಾಂ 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 ಹಾಂ
ಪಂಚಾಯತ್ ಅವ್ರ ತಲೆ ಅವ್ರು ಟೆಂಡರ್ ತಗೊಂಡಿರ್ತಾರೆ, ನೀವು ಅಲ್ಲಿ ನೋಡಿ ಕೇಸಿ ಹಾಕ್ಸ್ಬೇಕ್ರಿ ಎಲ್ಲಾರು ಕಲ್ತು.
ಕೆಸರ ಕುಂತಿರಕ್ಕ ಅವರು.
ಹಾ, ಮತ್ತೆ ಕೆಸರಾಗ ಕುಂತೀರಿ, ಕೆಸರಾಗ ಕುಂತ ಕೇಸಿ ಎಲ್ಲ ಪೂರಾ ಇದ್ರಾಗ ಕುಂತ ಕೇಸಿ ನಾವು ಜಡ್ಡ ತಗೊಂಬರ್ಬೇಕ್ರಿ ಮತ್ತೆ. ಇಂದ.
ಈಗ ಹೇಳ,
ಮನುಷ್ಯನಾಗ ಅಣ್ಣ ತಿನ್ನವಲ್ರಿ ಒಟ್ಟ ಇಲ್ಲಿ ಬಂದ್ ಕೇಸಿ. ಈ ಕಡೆ ಬಾಜಾರ್ನಾಗ ಹಣ್ಣು ಮಾರಾಕ ಹಂಚ್ಕೊಂಬಿಟ್ಟಿವಿ ನಾವು. ಹಾ, ಈ ಬಾಜಾರ್ನಾಗ ಒಟ್ಟು ಅಣ್ಣನ ಮಾರಾಕ ಬರ್ತಾರ, ಗಿರಾಕಿನ ಬರ್ತಾವ. ಈ ಕಡೆ ಒಂದು ಗಿರಾಕಿ ಬರೋದಿಲ್ಲ.
ವಾರಕ್ಕೆ ಎಷ್ಟು ಕಟ್ತೀರಿ ಟ್ಯಾಕ್ಸ್?
ಟ್ಯಾಕ್ಸ್ ವಾರ ಇಪ್ಪತ್ತು ರೂಪಾಯಿ ತಗಂತಾನ.
ಈ ಕೆಸರಿನಾಗ ಕುಂದಿರ್ಬೇಕು ನೀವು.
ಕೇಸಿನ್ಯಾಗ ಕುಂತು ಕೊಡ್ರಿ ಅಂತಾನ ಟ್ಯಾಕ್ಸ.
ಕೊಡದಂದ್ರೆ ಏನಂತಮ್ಮ?
ಅಯ್ಯೋ, ಕೊಡ್ಲಿಲ್ಲ ಕಿತ್ತಾಗ ಒಕ್ಕಡ ಕಡ ಅಂತಾನ.
ಹಾಂ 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 ಯಾರಂತಾರೆ ಯಾರಂತಾರೆ ಇದನ್ನ?
ಹಾ, ಹತ್ತು ಹೆಸ್ರು ಏನ ಜಲನ್ ಸಾವ್ಕಾರ, ಈ ಜಲನ್ ಸಾವ್ಕಾರ.
ಹಾಂ, ಟ್ಯಾಕ್ಸ್ ಎತ್ತತ್ ಬಂದತ್ತ, ನೀವು ಕೊಡದಂದ್ರೆ ಕಿತ್ತು ಹೋಗಿತೀನಂತ.
ಹಾ, ಕಿತ್ತೋಗ್ತಾನ ಮತ್ತೆ. ಕೊಟ್ರೆ ಸುಮ್ಮನೆ ಹೋಗ್ತಾನ, ಇದಕ್ಕೆಲ್ಲ ಕಿತ್ತೋಗ್ತಾನ. ಗೊಜ್ಜಲಾಗಲಿ ಏನಾಗಲಿ ಬಾ ಬಾಜಾರ್ ಬಿಟ್ಟು ನಡ್ರಿ ಅಂತಾನ.
ವ್ಯಾಪಾರ ಹೆಂಗೈತಮ್ಮ ಈಗ ಕೆಸರ ಕುಂತಿರಲ್ಲ?
ಏನು ವ್ಯಾಪಾರನಿಲ್ಲ, ಒಂದು ರೂಪಾಯಿ ವ್ಯಾಪಾರನಿಲ್ಲ ಇದು. ಹಾಂ, ಈಗ ಸುಮ್ಮನೆ ಕೂತ್ಕೊಂಡೆ ನೋಡಿ, ಏನು ವ್ಯಾಪಾರನಿಲ್ಲ ಅದು. ವ್ಯಾಪಾರ ಇಲ್ಲ, ಏನಿಲ್ಲ.
ಬಿಟ್ಟು ಮನ್ಯಾಗ ಕುಂತಾರ.
ಮಾಡ್ರಿ ಈಗ ಟಿವಿ.
ಆಗವಲ್ರಿ
ಯಾಕೆ ಏನಂತಾರ?
ಗಿರಾಕಿ ಬರಾಗಲ್ಲ. ಏನ್ ಮೇಡಮ್, ಗೊತ್ತಲ್ ಕಂಜಿ ಗೊತ್ತಲ್ ಕಂಜಿ ಬರವಲ್ರಿ ಗಿರಾಕಿ.
ಮತ್ತು ನೀ
ಆ ಕಡೆ ಆ ಕಡೆ ಆ ಕಡೆ. ನಮ್ಗೇನು ವ್ಯಾಪಾರ ಇಲ್ಲ, ಏನಿಲ್ಲ. ಸುಮ್ಮನೆ ಕುಂತು ಮನೆಗೆ ಹೋಗೋದಾಗ್ಯದ. ಯಾರು ಬರ್ತಾರ? ನಾವ ತಿನ್ನಮ್ಮ, ನಾವ ತಿನ್ನಂಗ ಆಗ್ಯದ.
ವಾರಕ್ಕೆ ಎಷ್ಟು ಕಟ್ತೀರಿ ಟ್ಯಾಕ್ಸ್?
ಅದೇ ಇಪ್ಪತ್ತ ಕೊಡ್ತೀವಿ, ಹೆಚ್ಚಿಗೆ ಕಟ್ತೀವಿ ಅಂತ ಹೇಳಕ್ಕಾಗಲ್ಲ. ಇಪ್ಪತ್ತ ಕೊಡ್ತೀವಿ, ಹಾಕ್ಸ್ತೀವಮ್ಮ ಹಾಕಿಸ್ತೀವಮ್ಮ ಅಂತಾನ, ಹಾಕ್ಸವಲ್ಲ. ತಿಪ್ಪೆ ಐತ್ ನೋಡ್ರಿ ಏನು ಮಾರ. ಆ ಕಡೆ ಹಾಕ್ಸ್ಯಾನ, ಈ ಕಡೆ ಹಾಕ್ಸಿಲ್ಲ. ಹಾಕಿಸ್ನಮ್ಮ ಹಾಕ್ಸ್ನಮ್ಮ ಅಂತಾನ.
ಕೆಸರ ಕುಂತಿದ್ದಲ್ಲ ಅಜ್ಜಿ, ನಿಂಗೆ ವ್ಯಾಪಾರ ಆಕತ್ತದ?
ಏನ್ ವ್ಯಾಪಾರ ಆಗ್ತದ್ರಿ? ಕೆಸರ ಕುಂತೀವಿ.
ಹಾಂ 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 ಹಾಂ.
ಮಾರಿದ್ರೆ ಮಾರ್ಲಿಕ್ಕೆ ರೊಕ್ಕ ಕೊಡಂತ ಬರ್ತಾರೆ. ಏನು ಕೊಡ್ಬೇಕು?
ಏನಂತನ?
ಮಾರಿದ್ರೆ ಮಾರ್ಕೊಂಡು ಮತ್ತೆ ಟ್ಯಾಕ್ಸ್ ಕೊಡಂತಾರ.
ಮಾರಿದ್ರ ಮಾಲಕ್ ಟ್ಯಾಕ್ಸ್ ಕೊಡಂತನ?
ಹಾಂ.
ಹ್ಞೂ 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 ಹ್ಞೂ. ಅಮ್ಮ, ಈ ಕೆಸರ ಕುಂತಿರಲ್ಲ ವ್ಯಾಪಾರ ಆಕತ್ತದ?
ಎಲ್ಲಿ ಬರೋಲ್ರಿ ಮಂದಿ.
ಹಾಂ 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 ಹಾಂ. ಈ ಕೆಸರಾಗ ಕುಂತ ವ್ಯಾಪಾರ ಮಾಡಕತ್ತೀರಿ?
ಹ್ಞೂ, ಮಾರಕತ್ತಿ ಮಂದಿ ಬರೋಲ್ರ. ಅಯ್ಯಯ್ಯ ಅಂದ್ರೆ ನಿಂದ್ಕೋತಾರ, ಅಯ್ಯಯ್ಯ ಅಂದ್ರೆ ನಿಂದ್ಕೋತಾರ. ನಾವೇನು ಮಾಡ್ಬೇಕು? ಮಾಲ್ ತಗೊಂಡು ಮತ್ತೆ ಮನೆಗೆ ಹೊತ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ. ಟ್ಯಾಕ್ಸ್ ಕಟ್ಟೋದಕ್ಕೆ ಹೇಳಿದ್ರಿ ಇದೇನಾದ್ರ?
ಟ್ಯಾಕ್ಸ್ ಹೇಳಿದ್ರೆ ಅದಕ್ಕೆ ಯಾಕೆ ಕಾಣವಲ್ಲ, ಏನು ಮಾಡ್ಬೇಕು?
ಹಾಕೋದಲ್ಲ ಒಂದೇನ ಹಳ್ಳ ಹರ್ದಂಗ ಹರಿತಾವ, ಹಳ್ಳದಾಗ ಹೋಗಂತ ಹೇಳ್ತಾರ ಏನ್ ಪಂಚಾಯತಿಯವ್ರು? ಏನು ಎಲ್ಲ ಒಟ್ಟು ಹೇಳ್ಕೇಸಿ ಕೇಳ್ಕೇಸಿ ಕುಂದ್ರಾರಿಗೆ ಒಟ್ಟಿ ಬದುಕರಿಗೆ ಎಲ್ಲರಿಗೆ ಮಣ್ಣು ಹಾಕಿ ಚೆನ್ನಾಗಿ ಕುಂದ್ರಸೋದ್ ಕಲ್ಕೋಬೇಕು ಅವ್ರು. ಗೌರ್ಮೆಂಟ್ಲಿದ್ದ ಸೆತ್ತಿ ಮಾಡ್ಯಾರ ಇಲ್ಲ ಇಲ್ಲ ಅವ್ರು ಗೌರ್ಮೆಂಟ್ಲಿದ್ದ. ಮತ್ತೆ ಎಲ್ಲ ಒಟ್ಟು ಲೆವೆಲ್ ಮಾಡ್ಬೇಕ್ರಿ. ಎಲ್ಲ ಒಟ್ಟು ಲೆವೆಲ್ ಮಾಡಿ ಚೆನ್ನಾಗಿ ಹಾಕಿ ಚೆನ್ನಾಗಿ ಕುಂದ್ರಿಸಿ ತಿನ್ನೋರು ಹೆಂಗೆ ತಿನ್ಬೇಕು, ಹಣ್ಣು ಇದು ಮಾಡೋರು ಹೆಂಗೆ ಮಾಡ್ಬೇಕು, ನಾವೇನು ಹೆಂಗೆ ಕುಂದ್ರಬೇಕು? ಇತ್ತಾನ ಬರ್ತ ಕುಂದ್ರಕ, ನೀವು ಹಣ್ಣು ತಿನ್ನಕ ನಿತ್ತ ಬರ್ತ. ಅದಕ್ಕಂದಲೇ ನಾಳೆ ವಾರದಾಗ ಎಲ್ಲ ಕಿಲ್ಲರ್ ಮಾಡಂತ ಹೇಳ್ರಿ.
ಅಂದ್ರೆ ಹೊಲಸಿನ ಕೆಸರಾಗ ಕುಂತ್ಕೊಂತ ನೀವು ಬ ವ್ಯಾಪಾರ ಮಾಡ್ತೀರಿ?
ಹಾಂ, ಕೆಸರ್ನಾಗ ಕುತ್ಕೊಂಡ್ ಮೊಣ್ಕಾಲ್ ಮಟ್ಟ ಕೆಸರ್ನಾಗ ಬಿದ್ರು ಮತ್ತೆ ಸತ್ರ ಎಬ್ಸಾರಿಲ್ಲ.
ಕೆಸರಾಗ ಕುಂತ್ಕೊಂಡ್ ವ್ಯಾಪಾರ ಮಾಡ್ತೀರಿ ನೀವು?
ಮತ್ತೆ ಅಂದ್ರೆ ನಮ್ಮಂತ ಮುದಿಯರ್ ಎಲ್ಲಿದ್ದ ಹೋಗಿ ಎತ್ತಿಡ್ಬೇಕು, ಹೆಂಗ್ ಕಾಲು ಇಡ್ಬೇಕು? ಇಟ್ಟಟ್ ಮಠ ಸಿಗೇ ಬೀಳ್ತಾವ ಇಲ್ಲಿ.
ಅಲ್ಲ, ವಾರ ಟ್ಯಾಕ್ಸ್ ಕಟ್ತಿರಲ್ಲ, ಅದಕ್ಕೆ ಟ್ಯಾಕ್ಸ್ ಕೊಡ್ಬ
ಅಯ್ಯನ ಟ್ಯಾಕ್ಸ್ ಕಟ್ತೀವಿ ಆತ, ಟ್ಯಾಕ್ಸ್ಗೆ ಹೇಳ್ದೆ ಹೇಳ್ದಿಲ್ಲ ಹಂಗ ಹೋಗು ಹೋತಾನ ಆತ, ಇಸ್ಕೊಂಡ್ ಹೋತಾನ ಆತ.
ನಿಮ್ಗೆ ಟ್ಯಾಕ್ಸ್ ಇಸ್ಕೊಂಡು ಹೋಗ್ತಾನೆ ಯಾವಾಗಲೂ? ಟ್ಯಾಕ್ಸ್ ಕೊಡಲ್ಲ ಅಂದ್ರೆ ಏನಂತಾನ?
ಅಯ್ಯ ಗುದ್ದಾಡಕ್ ಬರ್ತಾನ, ಮತ್ತೆ ಜಗಳ ಆಡಕ್ ಬರ್ತಾನ.
ಹ್ಞೂ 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 ಹ್ಞೂ.
ಹಾ, ಕುಂದ್ರ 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 ಕೋರ ಅಂತ ಇಂಥ ರಜನ ಕುಂದ್ರಬೇಕನ್ನಪ್ಪ ಯಪ್ಪ ನೋಡಂತಂದ್ರ ಕುಂದ್ರ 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 ಗೆದ್ದು ಹೋಗಂತ ಹೇಳ್ತಾರ ಅವ್ರು.
ಯಾರು ಹೇಳ್ತಾರ ಅದನ್ನ?
ಆತ ನಿಮ್ಗೆ ಆತ ಟ್ಯಾಕ್ಸ್ ಎತ್ತ.
ಹ್ಞೂ ಹ್ಞೂ ಹ್ಞೂ.
ಕುಂತೀವಿ, ವ್ಯಾಪಾರ ಮಾಡಕತ್ತೀವಿ. ಭಾರಿ ಹೊಲ್ಗೇರಿ ಆಗಿಬಿಟ್ಟೈತೆ. ಟ್ಯಾಕ್ಸ್ ಕೊಡೋಣಕತ್ತಾರ ಅವರು. ಒಟ್ಟ ಕಿತ್ತೋಗಿದ್ದೀನಿ ಅನ್ನಕತ್ತಾರ. ಟ್ಯಾಕ್ಸ್ ಕೊಡಲಿಲ್ಲ ಅಂದ್ರೆ ಕಿತ್ತೋಗಿದ್ದೀನಿ ಅನ್ನಕತ್ತಾರ. ಏನು ಮಾಡ್ಬೇಕು ಏನಿಲ್ಲ. ನಾವು ಕೆಸರಿನಾಗ ಕುಂತ್ಕೊಂಡು ವ್ಯಾಪಾರ ಮಾಡಕತ್ತೀವಿ. ಹೊಲಸನ ಹೊಲಸ ಐತಿ ರೀ, ಭಾಳ ಇದಾಗಿಬಿಟ್ಟೈತೆ. ಹೊಲಸಿನಾಗ ಕುಂತ್ಕೊಂಡು ಮಾರಕತ್ತೀವಿ ನಾವು ಹಣ್ಣು ವ್ಯಾಪಾರ. ಎಲ್ಲರೂ ಹಿಂಗೆ ಆಗಿಬಿಟ್ಟೈತ್ರಿ ಅಂತಂದು ಹೇಳಕತ್ತೀವಿ ರೀ ಸರ.
ವಾರಕ್ಕೆ ಎಷ್ಟು ಕಟ್ತೀರಿ ಟ್ಯಾಕ್ಸ್?
ವಾರಕ್ಕೆ ಮೂವತ್ತು ರೂಪಾಯಿ ರೀ, ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೊಡ್ತೀವಿ ರೀ.
ಮೂವತ್ತು ರೂಪಾಯಿ. ಅಲ್ಲ, ವಾರಕ್ಕೆ ಇಪ್ಪತ್ತು ಮೂವತ್ತು ಕೊಡ್ತೀರಲ್ಲ, ಇಂಥ ಕೆಸರಾಗದಿರಲ್ಲ ಅದು ಪಂಚಾಯತ್ರಿಗೆ ಏನು ಹೇಳಿಲ್ಲ?
ಹ್ಞೂ ರೀ. ಪಂಚಾಯತ್ರಿಗೆ ಹೇಳಿವ್ರಿ, ಹೇಳಿದ್ರು ಕೇಳವಲ್ರಿ. ಪಂಚಾಯತ್ರಿಗೆ ಹೇಳ್ರಿ ಅನ್ನಕತ್ತಾರ ಇವ್ರು. ಆ ಟ್ಯಾಕ್ಸ್ನವರು ಪಂಚಾಯತ್ರಿಗೆ ಪಂಚಾಯತ್ರಿಗೆ ಹೇಳ ನಮ್ಗೇನು ಹೇಳ್ತೀರಿ ಅಂತ ಅನ್ನಕತ್ತಾರ ಅವ್ರು.
ಅಲ್ಲ, ಟ್ಯಾಕ್ಸ್ ಕೊಡ್ತಿಲ್ಲ, ಟ್ಯಾಕ್ಸ್ ತಕ್ ಬಂದ ಹೊತ್ತಿಗೆ ನೀವು ಕೊಡಲ್ಲ ಅಂದ್ರೆ ಏನಂತಾನ?
ಹಾ ಹೇಳಕತ್ತೀವ್ರಿ, ಕೊಡಕತ್ತೀವ್ರಿ.
ನೀವು ಕೊಡಲ್ಲ ಅಂತಂದ್ರೆ ಏನ್ ಮಾಡ್ತಾನ?
ಕೊಡಗಲ್ಲ ಕಿತ್ತೇವ್ರಿ ಅನ್ನಕತ್ತೀರಿ.
ಏನ್ ಕಿತ್ತೇಬೇಕಂತ?
ಆ ಮಾಲು ಪಾಲು ಎಲ್ಲ ಕಿತ್ತೇವ್ರಿ ಅಂತ ಅನ್ಕತ್ತಾರ.
ಹಾ ಹಾ ಹಾ.
ಹತ್ತು ರೂಪಾಯಿ.
ಏನ್ ಮಾಡಿ?